So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಸುದೀಪಣ್ಣ ಇರೋದ್ರಲ್ಲೇ one of the best host. And ಅದನ್ನು ಯಾಕೆ ಅಂತ ಕೂಡ ಪ್ರೂವ್ ಮಾಡೋರು ಅಂತ ಹೇಳ್ಬೋದು. ನೆನ್ನೆ ಎಪಿಸೋಡ್ನ ಕ್ಲಿಯರಾಗಿ ಅಬ್ಸರ್ವ್ ಮಾಡಿ ಎಷ್ಟೆಲ್ಲ ವಿಷಯಗಳಾಗಿದೆ. ಅದರಲ್ಲೂ ಕೂಡ ಲಾಯರ್ ಜಗದೀಶ್ ಅವರು ಯಾವ ಲೆವೆಲ್ಗೆ ಹೋಗಿದ್ರು ಆ್ಯಂಡ್ ಇನ್ಫ್ಯಾಕ್ಟ್ ಯಾವ ಸೀಸನ್ ಕೂಡ ಈ ಲೆವೆಲ್ಗೆ ಯಾರು ಕೂಡ ಬಿಗ್ ಬಾಸ್ಗೆ ಮಾತಾಡಿಲ್ಲ. ಆದರೂ ಕೂಡ ಅದನ್ನು ಸುದೀಪಣ್ಣ ಹೆಂಗೆ ಬೇಕಾದ್ರೂ ತೊಗೊಂಡು ಹೋಗ್ಬೋದಾಗಿ, ಹೆಂಗೆ ಬೇಕಾದ್ರೂ ಮಾತಾಡ್ಬೋದಿತ್ತು. ಆದರೆ ಅವ್ರು ಮಾಡಿದಂಥದ್ದು ತುಂಬ ಕ್ಲಿಯರಾಗಿ ತಾಳ್ಮೆಯಿಂದ ಅರ್ಥ ಮಾಡಿಸುವಂಥ ಕೆಲಸನ ಮಾಡಿದ್ರು ಅಂತ ಹೇಳ್ಬೋದು. ಅದಕ್ಕೆ ಅವರು ಇರೋದ್ರಲ್ಲೇ one of the best host ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಥರ ವಿಷಯಗಳಲ್ಲಿ ನಾನು ಕಲಿಯೋದು ತುಂಬ ಇದೆ. ಆ್ಯಂಡ್ ನನಗೊಂದು ವಿಷಯ ಅರ್ಥ ಆಗಿದೆ ಏನಂದರೆ, ನಾವು ಎಪಿಸೋಡ್ ನೋಡ್ಬೇಕಾದ್ರೆ ಹೇಗೆ ಅನ್ಸುತ್ತೆ ಗೊತ್ತಾ, ಕೋಪ ಬರುತ್ತೆ ಆ ವ್ಯಕ್ತಿಗಳ ಮೇಲೆ. ಅದು ರಿವ್ಯೂ ಮಾಡ್ತಿರ್ಬೇಕಾದ್ರೆ ಆ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಆ ಕೋಪದಲ್ಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ, ಬಾಯಿಗೆ ಬಂದಾಗ ಮಾತಾಡ್ತೀವಿ. ಅದು ಯಾವತ್ತಿರೂ ತಪ್ಪೆ. ಆ್ಯಂಡ್ ಆ ತಪ್ಪನ್ನ ನಾನು ಮಾಡಿದ್ದೀನಿ ಆ್ಯಕ್ಚುಲಿ. ಸೊ ಅದಕ್ಕೆ ಕ್ಷಮೆ ಇರಲಿ, ಯಾರಿಗಾರ ಬೇಜಾರಾಗಿದೆ ಅಂದರೆ ಕ್ಷಮೆ ಇರಲಿ. ಓಕೆ, ನಾನು ಮತ್ತೆ ಆ ತಪ್ಪನ್ನ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ. ವಿತ್ ರೆಸ್ಪೆಕ್ಟ್ ಎಲ್ಲರೂ ಕೂಡ ನಾನು ಆದಷ್ಟು ಪಾಸಿಟಿವ್ ಆಗಿ ರಿವ್ಯೂನ ಮಾಡ್ತೀನಿ. ಆ್ಯಂಡ್ ಜೊತೆಗೆ ಮೇನ್ ಆಗಿ ನನ್ನ ಎಪಿಸೋಡ್ ವಿಷಯಕ್ಕೆ ಬರೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ಗೋಸ್ಕರ ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತೀವಿ. ಕಾರಣ, ಈ ಒಂದು ವಾರದಲ್ಲಿ ಎಷ್ಟೋ ವಿಷಯಗಳಾಗಿದೆ, ಸರಿ ತಪ್ಪುಗಳಾಗಿರುತ್ತೆ. ಆ ಸರಿ ತಪ್ಪುಗಳನ್ನ ಅರ್ಥ ಮಾಡಿಸುವಂಥ ಕೆಲಸನ ನಮ್ಮ ಸುದೀಪಣ್ಣ ಮಾಡ್ತಾರೆ. ಆ್ಯಂಡ್ ಸ್ಪರ್ಧಿಗಳು ಕೂಡ ತುಂಬ ವಿಷಯಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತಾರೆ, ಅದನ್ನು ಕ್ಲಿಯರ್ಗೆ ಅರ್ಥ ಮಾಡಿಸ್ತಾರೆ. ಆ್ಯಂಡ್ ಜೊತೆಗೆ ಬುದ್ಧಿ ಹೇಳ್ತಾರೆ. ಆ ಬುದ್ಧಿ ಹೇಳೋದ್ರಿಂದ ಒಂದಿಷ್ಟು ಸ್ಪರ್ಧಿಗಳು ಚೇಂಜ್ ಆಗ್ತಾರೆ. ಆ ಚೇಂಜ್ ಆಗೋದು ನಮಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, because ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಎಷ್ಟೋ ಜನ ಬಿಗ್ ಬಾಸ್ನ ನೋಡೋದೇ ಇಲ್ಲ, ಆದರೂ ಕೂಡ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಮಿಸ್ ಮಾಡೋದು ನೋಡ್ತಾರೆ. ಸೊ ಅದು ನಮ್ಮ ಸುದೀಪಣ್ಣಗಿರುವಂಥ ಕ್ರೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆನ್ನೆ ಎಪಿಸೋಡಲ್ಲೂ ಕೂಡ ಸಿಕ್ಕಾಪಟ್ಟೆ ಸಖತ್ತಾಗಿ ಮಾತಾಡಿದ್ರು. ಆ್ಯಂಡ್ ನೆನ್ನೆ ಎಪಿಸೋಡ್ ಶುರು ಆದಾಗ ಸಖತ್ತಾಗಿ ಕಾಣಿಸ್ಕೊಂಡ್ರು. ಆ್ಯಂಡ್ ಎಪಿಸೋಡ್ ಶುರು ಆದಮೇಲೆ ಫಸ್ಟ್ ಸೀನ್ ಓಪನ್ ಆಗೋದು ನಿಮಗೆ ಅಲ್ಲಿ ನಿನ್ನೆ ಏನೇನಾಯಿತು ಅದ್ರ ಬಗ್ಗೆ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಒಂದು ವಿಷಯ ನಾನು ಕ್ಲಿಯರ್ ಮಾಡಬೇಕು ಅಂದ್ಕೊಂಡೆ. ಏನಪ್ಪ ಅಂದರೆ, ಇಲ್ಲಿ ನಮ್ಮ ಧರ್ಮ ಇವರಿದಾರಲ್ಲ, ಸಾರಿ, ಉಗ್ರಮಂಜು ಮತ್ತು ಯಮುನಾ ಇವರಿಬ್ಬರ ಮಧ್ಯೆ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಒಂದು ವಿಷಯ ಅರ್ಥ ಆಗೋದೇನೆಂದರೆ, ಉಗ್ರಮಂಜು ಅವರು ಉರ್ಸುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರು ತುಂಬ ಕ್ಲಿಯರಾಗಿ ಹೇಳಿದ್ದಾರೆ, ಎಲ್ಲರೂ ನನ್ನ ಟಾರ್ಗೆಟ್ ಅಂತ. ಆ ಟಾರ್ಗೆಟ್ ಇರೋದು ಒಳ್ಳೇದೇ, ಅವರ ಸ್ಟ್ರಾಟಜಿ ಆಗಿರ್ಬೋದು, ಅವ್ರು ಉರ್ಸೋದಾಗ್ಬೋದು, ಎಲ್ಲ ಓಕೆನೆ. ಬಟ್ ಏನಪ್ಪ ಅಂದರೆ, ಇವಾಗ ಹೊರಗಡೆ ತುಂಬ ಒಳ್ಳೆ ಸಪೋರ್ಟ್ ಸಿಗ್ತದೆ, ಬಟ್ ಅದನ್ನು ಅವ್ರು ಮಿಸ್ಯೂಸ್ ಮಾಡ್ಕೊಬಾರ್ದು. ಏನಕ್ಕೆ ಅಂದರೆ ಇಷ್ಟು ಒಳ್ಳೆ ಸಪೋರ್ಟ್ ಸಿಗೋದು ತುಂಬ ಕಷ್ಟ, ಅದು ಇಷ್ಟು ಕಡಿಮೆ ಟೈಮಲ್ಲಿ ಅದನ್ನು ಗಳಿಸಿದ್ದಾರೆ ಈಗ, ಓಕೆನಾ. ಆ್ಯಂಡ್ ಅವರು ಹಿಂದೆ ಒಂದು ಮುಂದೆ ಒಂದು ಈ ಥರ ನಾಟಕ ಮಾಡೋಕ್ಕೆ ಹೋದರೆ ಅದು ಚೆನ್ನಾಗಿ ಇಷ್ಟ ಆಗಲ್ಲ. ಜನ ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು. ಯಾರಿಗಾದ್ರೂ ಅಷ್ಟೇ, ಜನಕ್ಕೆ ತುಂಬ ಮೇನಾಗಿ ಇಷ್ಟ ಆಗೋದೇನೆಂದರೆ ಡೈರೆಕ್ಟ್ ಇರಬೇಕು, ಏನೇ ಮಾತಾಡು ಡೈರೆಕ್ಟಾಗಿ ಮಾತಾಡು, ತಾಳ್ಮೆಯಿಂದ ಇರು, ಇದೇ ಇಷ್ಟ ಆಗುವಂಥದ್ದು. ಆ ಕೆಲಸ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಉಗ್ರ ಮಂಜವ್ರಿಗೆ ಇದು ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಜಾಸ್ತಿ ಇದೆ. ಆ್ಯಂಡ್ ಅಲ್ಲಿ ಯಮುನವರ ವಿಷಯದ ಬಂದಾಗ ಯಮುನವರೇನು ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ, because ಅವ್ರದ್ದು ಸ್ವಲ್ಪ ಓವರ್ ಥಿಂಕಿಂಗ್ ಇದೆ, ಮೋಟಿವೇಶನ್ ಸ್ಪೀಕರ್ ಅದು ಇದಂತೆಲ್ಲ ಏನೇ ಇದ್ರೂ ಕೂಡ ಅವರು ಆ್ಯಕ್ಚುಲಿ ತುಂಬ ತಪ್ಪುಗಳನ್ನ ಮಾಡ್ತಾರೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾರು ರಂಜಿತ್ ಮತ್ತು ಗೋಲ್ಡ್ ಸುರೇಶ್ ಇವರಿಬ್ಬರ ಮಧ್ಯೆ, ಇವರು ಇಬ್ಬರು ಮತ್ತು ಇವರು ಯಮುನಾ, ಇವ್ರು ಮೂರು ಜನ ಮಧ್ಯೆ ಕನ್ವರ್ಸೇಷನ್ ಆಗಬೇಕಾದ್ರೆ ಒಂದು ಪ್ರಶ್ನೆ ಕೇಳ್ತಾರೆ ಅಷ್ಟೇ, ಅದಕ್ಕೆ ಓವರಾಗಿ ನನ್ನನ್ನು ಟಾರ್ಗೆಟ್ ಮಾಡ್ತಾರೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಯಮುನವರು ಸ್ವಲ್ಪ ಚಿಕ್ಕದಾಗಿರೋ ವಿಷಯನ ದೊಡ್ಡದಾಗಿ ಮಾಡ್ಕೋತಾರೆ ಅಂತ. ಹಾಗಂತ ಈ ವಿಷಯದಲ್ಲಿ ಮಂಜೂರ ವಿಷಯದಲ್ಲಿ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮಂಜವರು ಸ್ವಲ್ಪ ಉಳಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಅದನ್ನು ಏನೇನು ಮಾಡಿರೋ ಅಂತ ಕೂಡ ಯಮುನವ್ರು ತೋರಿಸಿದ್ರು. ಅದು ನಾವು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ಅನ್ಕೋತೀನಿ, ಅಥವಾ ಎಪಿಸೋಡ್ ಕೂಡ ಅಷ್ಟು ಬಂದಿರಲಿಲ್ಲ ಅದು. ಬಟ್ ಇಲ್ಲಿ ಎರಡು ಫೇಸ್ನ ತೋರಿಸ್ತಾ ಇದ್ದಾರೆ ಮಂಜವರು, ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ.
ಆ್ಯಂಡ್ ಇದನ್ನು ಬಿಟ್ಟು ನಿಮಗೆ ವಿಷಯಕ್ಕೆ ಬಂದರೆ ಮೇನಾಗಿ ಇನ್ನೊಂದಾಗುತ್ತೆ ಅಲ್ಲಿ ಏನಪ್ಪ ಅಂದರೆ ಈ ಗಂಡು ಹೆಣ್ಣು ಅನ್ನೋದು. ಸೊ ಅದು ಕೂಡ ಉಗ್ರ ಮಂಜವ್ರಿಗೆ ಸ್ವಲ್ಪ ಬೇಜಾರಾಗಿರುತ್ತೆ, ಅದು ಕೂಡ ರಿಯಾಕ್ಟ್ ಮಾಡಿರ್ಬೋದು. ಬಟ್ ನೋಡೋಣ ಮುಂದೆ ದಿನಗಳಲ್ಲಿ ಯಾವ ಥರ ಹೋಗ್ತದೆ ಏನು ಕತೆ ಅಂತ. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ನಮ್ಮ ಎಪಿಸೋಡ್ ವಿಷಯಕ್ಕೆ ಬಂದರೆ ಅಲ್ಲಿ ಮೇಯ್ನಾಗಿ ಸ್ಟಾರ್ಟ್ ಆದಾಗ ಎಲ್ಲ ಕೂಡ ಸಖತ್ತಾಗಿ ರೆಡಿ ಆಗಿದ್ರು. ಆ್ಯಂಡ್ ಸುದೀಪ್ ಅಣ್ಣ ಒಂದು ವಿಷಯ ತುಂಬ ಚೆನ್ನಾಗಿ ಕಲ್ತಿದ್ದಾರೆ, ಅದು ರೋಸ್ಟಿಂಗ್ ಮಾಡೋದು. ನಂಗೆ ಎಷ್ಟೋ ಥರ ಕ್ವಶನ್ ಬರುತ್ತೆ, ಸುದೀಪ್ ಅಣ್ಣ ನಿಜವಾಗ್ಲೂ ರೋಸ್ಟ್ ಸ್ಟಾರ್ ಆಗಿದ್ರೆ ಏನು ಕತೆ ಅಂತ. Because ಅಷ್ಟು ಚೆನ್ನಾಗಿ ರೋಸ್ಟಿಂಗ್ ಮಾಡ್ತಾರೆ, ಅದು ಕೂಡ ಅಷ್ಟು ಕ್ಲಿಯರಾಗಿ ಅಷ್ಟು ಸಖತ್ತಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಅಲ್ಲಿ ಕೆಲವೊಬ್ರು ನೇಮ್ ತೊಗೋತಾರೆ, ಅನುಷಾ, ಹಂಸ, ವಿಕ್ರಮ್, ಗೌತಮಿ, ಮೋಕ್ಷಿತಾ, ಧರ್ಮ, ಇಷ್ಟು ಜನದ ಹೆಸರು ತೊಗೋತಾರೆ. ನಮಗೆಲ್ಲ ಗೊತ್ತಿರುವಾಗ ಇವರೆಲ್ಲರೂ ಕೂಡ ಒಳ್ಳೆ ಕಂಟೆಸ್ಟೆಂಟ್ ಅಂದ್ಕೊಂಡು ಒಡೆ ಬಂದರು, ಓಕೆನಾ. ಸಖತ್ತಾಗಿ ಫೇಮ್ ಕೂಡ ಇದೆ ಎಷ್ಟು ಸುಮಾರು ಜನಕ್ಕೆ ಇಲ್ಲಿ. ಸೊ ಆದರೆ ಇಲ್ಲಿ ಬಿಗ್ ಬಾಸ್ ಮನೇಲಿ ಅವರ ಕಾಂಟ್ರಿಬ್ಯೂಷನ್ ಈ ಒಂದು ವಾರ ನೋಡಿದಾಗ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ. ಈಗ ಅನುಷಾ ಅಂತ ಬನ್ನಿ, ಅನುಷಾ ಅವ್ರು ಹತ್ತಿದೆ ಜಾಸ್ತಿ, ಅದಾಗ್ತಿಲ್ಲ ಇದಾಗ್ತಿಲ್ಲ, ಹಂಗೆ ಇಷ್ಟ ಆಗ್ತಿಲ್ಲ, ನಂಗೆ ಕಷ್ಟ ಆಗ್ತಿದೆ ಅಂತ. ಬಟ್ ಬಿಗ್ ಬಾಸ್ ಮನೆ ಬಂದಮೇಲೆ ಇದನ್ನು ಅನುಭವಿಸ್ಲೇಬೇಕು, ಅದು ಮಾಡ್ತಾ ಇದ್ದಾರೆ ಮಾಡಲೇಬೇಕು, ಅದು ಬೇರೆ ಆಪ್ಷನ್ ಇಲ್ಲ, ಓಕೆನಾ. ಇದಾದಮೇಲೆ ಹಂಸ ಅಂತ ಬಂದರು ಅಂತೂ ಕೇಳಲೇಬೇಡಿ, 0 ಕಿಲ್ಲಲ್ಲಿ ಚಿಕನ್ ಡಿನ್ನರ್ ಹೊಡ್ಕೊಂಡ್ರು, ಕ್ಯಾಪ್ಟನು ಆದರೂ ನನಗಂತೂ 1% ಇಷ್ಟ ಆಗಿರೋದು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್, ಸೊ ತ್ರಿವಿಕ್ರಮ್ ಅವ್ರನ್ನೂ ನೀವು ಅಬ್ಸರ್ವ್ ಮಾಡಿದ್ರೆ ಮಾತಾಡಿದ್ದಾರೆ, ಮಾತಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಎಲ್ಲ ಒಂದು ಕಡೆ ಅವರು ಒಬ್ಬ ಕಂಟೆಸ್ಟೆಂಟ್ ಆಗಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗುವಂಥ ವ್ಯಕ್ತಿ, ಓಕೆನಾ. ಟಾಪ್ 5 ಅಥವಾ ಗೆಲ್ಲುವಂಥ ಸಾಧ್ಯತೆ ಕೂಡ ಇದೆ. ಇಂಥ ವ್ಯಕ್ತಿ ಎಷ್ಟೋ ಕಡೆ ಗೇಮ್ನ ಬಿಟ್ಕೊಡ್ತೀನಿ ಅನ್ನೋದಾಗ್ಬೋದು, ಅಷ್ಟೊಂದು ರಿಯಾಕ್ಟ್ ಮಾಡ್ದಂತೆ ಇರ್ಬೋದು, ಮಾತಾಡ್ದಂತೆ ಇರ್ಬೋದು. ಸೊ ಇದೆಲ್ಲ ಒಂದ್ಸಲ ಅವರು ಗೇಮ್ ಸ್ಟ್ರಾಟಜಿನೂ ಕೂಡ ಆಗಿರ್ಬೋದು. ಬಟ್ ನೋಡೋರಿಗೆ ಏನು ಗುರಿ ವ್ಯಕ್ತಿನೂ ಮಾತಾಡೋದಿಲ್ಲ, ಅಥವಾ ತುಂಬ ಜನಕ್ಕೆ ಇವ್ರು ಏನೋ ಮಾತಾಡೋಕ್ಕೆ ಬರಲ್ವೇನೋ ಈ ಥರ ಅನ್ಸುತ್ತೆ. ಸೊ ಹಾಗಾಗಿ ಇವ್ರು ಬೆಟರ್ ಸ್ವಲ್ಪ ರಿಯಾಕ್ಟ್ ಮಾಡೋದನ್ನು ಕಲಿಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ತುಂಬ ಒಳ್ಳೆಯವರಾದರೆ ಕಷ್ಟ ಗುರು. ಹಾಗಾಗಿ ಆ್ಯಂಡ್ ಗೌತಮಿ ನಿಮಗೆಲ್ಲ ಗೊತ್ತಿರುವಾಗ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿದೆ ಹೊರಗಡೆ ಇವ್ರ ಬಗ್ಗೆ. ಆ್ಯಂಡ್ ಒಂದು ಪಾಸಿಟಿವ್ ಒಪಿನಿಯನ್ ಇದೆ ಇವ್ರ ಬಗ್ಗೆ, ಓಕೆನಾ. ಆ್ಯಂಡ್ ಬಿಗ್ ಬಾಸ್ ಮೇಲೆ ಇವರು ಒಂದು ಕಾನ್ಸೆಪ್ಟ್ ಕೂಡ ರಾಂಗಾಗಿ ತೊಗೊಂಡಿದ್ದಾರೆ. ನಾವು ಸ್ವರ್ಗದಲ್ಲಿದ್ದೀವಿ, ನಾವು ಆರಾಮಾಗಿರಬೇಕು, ಕೂಲಾಗಿರಬೇಕು, ತಾಳ್ಮೆಯಿಂದ ಇರಬೇಕು, ಸಂತೋಷವಾಗಿರಬೇಕು, ಈ ಥರ ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ಅದು ಆ್ಯಕ್ಚುಲಿ ರಾಂಗ್, ಓಕೆನಾ. ತುಂಬ ಜನ ರಾಂಗ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅದು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಗೌತಮ್ ಇವರು ಕೂಡ ಬೇಗ ಆಕ್ಟಿವ್ ಆದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗಲೂ ಕೂಡ ಆಕ್ಟಿವ್ ಇಲ್ಲ ಅಂದ್ರೂ ಕೂಡ ತುಂಬ ಒಳ್ಳೆ ಸಪೋರ್ಟ್ ಹೊರಗಡೆ ಸಿಗ್ತಿದೆ ಅವ್ರಿಗೆ. ಆ್ಯಂಡ್ ಮೋಕ್ಷಿತ, ಸೊ ಮೋಕ್ಷಿತ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಒಂದು ಇಷ್ಟು ಫ್ಯಾನ್ ಫಾಲೋಯಿಂಗ್ ಬೆಳ್ಕೊಂಡಿದೆ ಹೊರಗಡೆ. ಇನ್ಫ್ಯಾಕ್ಟ್ ನನಗೂ ಅವ್ರ ವ್ಯಕ್ತಿ ಸ್ವಲ್ಪ ಇಷ್ಟನೇ, ಬಟ್ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಅಂತೂ ಬಿಗ್ ಬಾಸ್ ಮನೆಯಿಂದ ಬರ್ತಾ ಇಲ್ಲ. ಆ್ಯಕ್ಟಿವ್ ಆಗಬೇಕಾಗುತ್ತೆ, ಒಂದು ಟಾಸ್ಕಲ್ಲಿ ಎಫರ್ಟ್ ಹಾಕಲು ಚೆನ್ನಾಗಿತ್ತು ನೋಡೋದಕ್ಕೆ, ಅಷ್ಟಕ್ಕಿಂತ ಸಿಕ್ಕಾಪಟ್ಟೆ ಸಪೋರ್ಟ್ ಸಿಕ್ತು ಇನ್ನು. ಸೊ ಅವ್ರು ಇನ್ನೂ ಸ್ವಲ್ಪ ಸಖತ್ತಾಗಿ ಆ್ಯಕ್ಟಿವ್ ಆದರೆ ಆರಾಮಾಗಿ ಸಖತ್ತಾಗಿ ಹೋಗ್ತಾರೆ, ರೀಚ್ ಆಗ್ತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇದನ್ನು ಬಿಟ್ಟರೆ ಧರ್ಮ, ನಮ್ಮ ಕ್ಯಾಡ್ಬರೀಸ್. ಸೊ ನಮ್ಮ ಡಿ ಬಾಸ್ ಫ್ಯಾನ್ಸ್ ಕಡೆಯಿಂದ ಕೂಡ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಅವರಿಗೆ. ಆ್ಯಂಡ್ ಜೊತೆಗೆ ಮೇನ್ ಆಗಿ ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಸಾಫ್ಟ್ ಇದ್ದಾರೆ ಆ್ಯಂಡ್ ಕ್ಯೂಟಾಗಿ ಕೂಡ ಇದ್ದಾರೆ, ಚೆನ್ನಾಗಿ ಆಟ ಕೂಡ ಆಡ್ತಾರೆ. ಈಗ ಸೊ ಈಗ ಸ್ವಲ್ಪ ಆ್ಯಕ್ಟಿವ್ ಆದರೆ ಚೆನ್ನಾಗಿರುತ್ತೆ. ಈ ಲವ್ ಟ್ರ್ಯಾಕ್ ಅದು ಇದು ಅಂತ ಬಂದರೂ ಓಕೆನೇ, ಸ್ವಲ್ಪ ಚೆನ್ನಾಗಿರುತ್ತೆ ತಮ್ಮ ತಮಾಷೆಗೆ ಮಾಡ್ಕೊಂಡಾಗ. ಬಟ್ ಏನಪ್ಪ ಮ್ಯಾಟ್ರ್ ಆಗುವಂತಂದರೆ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆದರೆ ಇನ್ನೂ ಸಖತ್ತಾಗಿರುತ್ತೆ ನೋಡೋರಿಗೆ ಅಂತ. ಆ್ಯಂಡ್ ಇವರೆಲ್ಲರನ್ನೂ ಕೂಡ ಸಖತ್ತಾಗಿ ರೋಸ್ಟ್ ಮಾಡೋರು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಹಂಸ ಅವ್ರನ್ನ ಕ್ಯಾಪ್ಟನ್ ಆಗಿರೋದು ವಿಷಯಕ್ಕೆ ಸಖತ್ತಾಗಿ ಕಷ್ಟಪಟ್ಟಿರೋದ್ರ ಬಗ್ಗೆ ಸಖತ್ತಾಗಿ ರೋಸ್ಟ್ ಮಾಡಿದ್ದು ನಮ್ಮ ಸುದೀಪಣ್ಣ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ನಿನ್ನೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ. ಈ ಸೀಸನ್ ಕಾನ್ಸೆಪ್ಟ್ ಏನು ಬಂತು, ಸ್ವರ್ಗ ಮತ್ತು ನರಕ. ಈ ಸ್ವರ್ಗ ಮತ್ತು ನರಕ ಅಂತ ಅನ್ನೋ ಕಾನ್ಸೆಪ್ಟ್ ಏನಿದೆ ಇದ್ರ ಬಗ್ಗೆ ಯಾರಿಗೂ ಕೂಡ ಅಷ್ಟು ಕ್ಲಿಯರಾಗಿ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿದ್ದೆ, ನಾನು ಮಾತಾಡಿದ್ದೆ ವೀಡಿಯೋದಲ್ಲಿ ಕೂಡ, ಎಪಿಸೋಡ್ ರಿವ್ಯೂಗಳಲ್ಲಿ. ಎಲ್ಲ ಒಂದು ಕಡೆ ಈ ಸ್ಪರ್ಧಿಗಳು ಈ ಗೇಮ್ನ ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆ ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದಕ್ಕೇ ಬೇರೆ ಬೇರೆ ವಿಷಯಗಳನ್ನ ತಗೊಂಡು ಬೇರೆ ಬೇರೆ ಥರ ಮಾಡ್ತಾ ಇದ್ದಾರೆ ಅಂತ ಅನಿಸಿತ್ತು. ಸೊ ಅದ್ರ ಬಗ್ಗೆ ಮಾತಾಡಿದ್ದೆ. ಬಟ್ ಏನಪ್ಪ ಅಂದರೆ ಈ ಚೈತ್ರ ಕುಂದಾಪುರ ಅವರು ರೂಲ್ಸ್ಗಳ ಬಗ್ಗೆ ಕೇಳ್ತಾಯಿದ್ರು. ರೂಲ್ಸ್ ಬುಕ್ಕಲ್ಲಿ ಏನೇನು ಎಕ್ಸಾಕ್ಟ್ ಆಗಿದೆ ಗೊತ್ತಿಲ್ಲ, ಓಕೆನಾ. ಸೊ ಅದ್ರ ತಕ್ಕಂತೆ ಇವ್ರು ನಡ್ಕೋತಿದ್ದಾರೆ ಅಂದಾಗ ಮೇ ಬಿ ಇವ್ರು ತಗೊಂಡಿರೋದೇ ಸತ್ಯ ಇರ್ಬೋದು ಅಂತ ಅನಿಸ್ತು. ಸೊ ಈ ರೀತಿ ನೋಡಿದಾಗ ಇವಾಗ ಏನು ಇವರೆಲ್ಲ ಅಂದ್ಕೊಂಡು ಮಾಡಿದ್ದಾರೆ ಇಷ್ಟು ದಿನ, ಸೊ ಆ ರೀತಿ ನೋಡಿದಾಗ ಸ್ಪರ್ಧೆಗಳೆಲ್ಲ ಮಾಡಿರೋದೇ ರೈಟ್, ಓಕೆನಾ. ಯಾಕೆ ಅಂದರೆ ಅವ್ರ ವಿಷಯನ ಅರ್ಥ ಮಾಡ್ಕೊಂಡಿರೋದೇ ಸರಿ ಅಂತ ಅಂದ್ಕೊಂಡು ಅಷ್ಟೆಲ್ಲ ಮಾಡಿದ್ದಾರೆ. ವಿಷಯ ಅರ್ಥ ಮಾಡ್ಕೊಳ್ಳೋದ ಮೇಲೇ ಡಿಪೆಂಡ್ ಆಗುವಂಥದ್ದು ಎಲ್ಲ ವಿಷಯಗಳು, ಓಕೆನಾ. ಸೊ ಈ ಸ್ಪರ್ಧೆಗಳೇ ಇಷ್ಟು ದಿನ ಏನು ಮಾಡಿದ್ರೆ ಅದರೆಲ್ಲ ಓಕೆ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ, because ಅವ್ರಿಗೆ ಕಾನ್ಸೆಪ್ಟ್ ಕರೆಕ್ಟಾಗಿ ಅರ್ಥ ಆಗಿಲ್ಲ. ಇವಾಗೆಲ್ಲ ಹೆಂಗೆ ಮಾಡ್ತಾರೆ ಗೊತ್ತಾ, ಕೀ ಎತ್ಕೊಳ್ಳೋದು, ಸೊ ಲಾಕ್ ಮಾಡಿಲ್ಲ ಅಂದ್ಬಿಟ್ಟು ಕೀ ಎತ್ಕೊಂಡು ಬರೋದು, ಆಮೇಲೆ ಇನ್ನೊಂದು ಕೀ ಹತ್ಕೊ ಒಂದು ಜಗಳ ಮಾಡೋದು, ಅವ್ರ ಕೈಲಿ ತಪ್ಪು ಮಾಡ್ತಾರೆ ನಮಗೇನೋ ಬೆನಿಫಿಟ್ ಇದೆ ಅಂತ ಅನ್ಕೊಳ್ಳೋದು. ಇಲ್ಲಿ ಅರ್ಥ ಮಾಡ್ಕೋಬೇಕಾದಂದರೆ ಇದೊಂದು ಟಾಸ್ಕ್ ಆಗಿಲ್ಲ. ಬಿಗ್ ಬಾಸ್ ಮನೆದು ಸ್ವರ್ಗ ಮತ್ತು ನರಕ ಅನ್ನೋದೇನಿದೆ ಅದೊಂದು ಟಾಸ್ಕ್ ಆಗಿಲ್ಲ, ಇವಾಗ ಅದೊಂದು ಜೀವನ ಆಗಿದೆ. ಸೊ ಇಲ್ಲಿರುವಂಥ ಸ್ಪರ್ಧೆಗಳು ಆ ಜೀವನನ ಜೀವಿಸಬೇಕಾಗತ್ತೆ. ಸೊ ಅದನ್ನು ಮಾಡ್ತಾ ಇಲ್ಲ. ಅದರಿಂದನೇ ಸುದೀಪಣ್ಣ ಇನ್ನಷ್ಟು ಕ್ಲಿಯರ್ ಆಗಿ ಹೇಳಿದ್ದು, ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರ ಅಂತ. ಆ್ಯಂಡ್ ಅಲ್ಲಿ ತುಂಬ ಕ್ಲಿಯರಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೆನ್ನೆ ಅಂಸವ್ರು ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿರುವಂಥವ್ರನ್ನೆಲ್ಲ ಇಲ್ಲಿ ಕರ್ಕೊಬತ್ತೀನಿ, ಇಲ್ಲಿರೋರ್ನ ಅಲ್ಲಿಗೆ, ಅಂದರೆ ಸ್ವರ್ಗದಲ್ಲಿರೋರ್ನ ನರಕಕ್ಕೆ, ನರಕದಲ್ಲಿರೋರ್ನ ಸ್ವರ್ಗಕ್ಕೆ ಅಂತ ಮಾತಾಡ್ತಾರೆ. ಅಂದರೆ ಇದು ಯಾಕೆ ಮಾತಾಡ್ತಿದ್ದಾರೆ ಅಂದರೆ ಅವ್ರು ಕಂಪ್ಲೀಟ್ಲಿ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಕಾನ್ಸೆಪ್ಟ್ನ. ಅಲ್ಲಿ ಯಾವುದೇ ರೂಲ್ಸ್ಗಳನ್ನ ಫಾಲೋ ಮಾಡ್ತಿಲ್ಲ, ಬಟ್ಟೆಗಳನ್ನ ಚೇಂಜ್ ಮಾಡೋದಕ್ಕೆ ಎಲ್ಲೆಲ್ಲ ಹೋಗ್ತಿದ್ದಾರೆ, ಏನೇನೋ ಮಾಡ್ತಿದ್ದಾರೆ, ನೀರು ಕುಡಿಯೋದಾಗ್ಬೋದು, ಪ್ರತಿಯೊಂದೂ ಕೂಡ ಮಿಸ್ಟೇಕ್ಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ಯಾಕೆ ಮೇನ್ ಕಾರಣ ಅಂದರೆ ಟಾಸ್ಕ್ ಆಯಿತು, ಸಾರಿ, ಕಾನ್ಸೆಪ್ಟ್ನ ತುಂಬ ರಾಂಗಾಗಿ ಅರ್ಥ ಮಾಡ್ಕೊಂಡಿರೋದು. ಸೊ ಈ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಮ್ಮ ಸುದೀಪ್ ಅಣ್ಣ ಕೂಡ ನೆನ್ನೆ ಚೆನ್ನಾಗಿ ಅರ್ಥ ಮಾಡ್ತಾರೆ ಅಂತ ಅನ್ಕೋತೀನಿ. ಇನ್ನೂ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಚೈತ್ರ ಕುಂದಾಪುರವರು, ಚೈತ್ರ ಕುಂದಾಪುರವರು ಅವತ್ತು ಅಷ್ಟೊಂದು ಪಾಯಿಂಟ್ಗಳು ಹೇಳಿದ್ರಲ್ಲ, ಇವಾಗ ಅದೆಲ್ಲ ರಾಂಗ್ ಆಗುತ್ತೆ. ಕಾರಣ ಇಷ್ಟೇ, ಕಾನ್ಸೆಪ್ಟೇ ರಾಂಗ್ ಆಗಿದೆ ಅವ್ರು ಅರ್ಥ ಮಾಡ್ಕೊಂಡಿರೋದು. ಹಾಗಂತ ಅವರೆಲ್ಲ ತಪ್ಪು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ ಈಗ, because ಅವರೆಲ್ಲ ಅದೆಲ್ಲ ಮಾಡಿದ್ದಕ್ಕೆ ಈ ಒಂದು ವಾರ ಅಷ್ಟೊಂದು ಕಂಟೆಂಟ್ ಸಿಕ್ತು, ಇಲ್ಲ ಅಂದಿದ್ರೆ ಅಷ್ಟೊಂದು ಸಿಗ್ತಾ ಇರಲಿಲ್ಲ. ಆ್ಯಂಡ್ ಇಲ್ಲಿ ತುಂಬ ಸಿಂಪಲಾಗಿ ಇನ್ನೊಂದು ವಿಷಯ ಅರ್ಥ ಮಾಡಿಸ್ಬೇಕಾದ್ರೆ ಅರ್ಥ ಮಾಡ್ಕೋಬೇಕಾದ್ರೆ ನಾವುಗಳೆಲ್ಲರೂ ಇಲ್ಲಿ ತುಂಬ ಸಿಂಪಲಾಗಿ ಹೇಳೋದೇನೆಂದರೆ, ಈ ಸ್ವರ್ಗ ಮತ್ತು ನರಕ ಅನ್ನೋದೇನಿದೆ ಇದನ್ನ ಜೀವನನ ಜೀವಿಸಬೇಕಾಗತ್ತೆ. ಜೊತೆಗೆ ಈ ಸಲ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಉತ್ತಮ ಅನ್ನೋದಿಲ್ಲ, ಕಳಪೆ ಅನ್ನೋದಿಲ್ಲ. ಸೊ ಈ ಉತ್ತಮ ಮತ್ತು ಕಳಪೆ ಯಾವ್ದು ರೀತಿ ವರ್ಕ್ ಆಗುತ್ತೆ ಅಂದರೆ, ಸ್ವರ್ಗದಲ್ಲಿರುವಂಥ ಸ್ಪರ್ಧಿಗಳು ಮತ್ತು ನರಕದಲ್ಲಿರುವಂಥ ಸ್ಪರ್ಧಿಗಳು. ಸೊ ಈಗ ಸ್ವರ್ಗದಲ್ಲಿದ್ದಾರೆ ಅಂದ್ಕೊಳ್ಳಿ, ಸ್ವರ್ಗದಲ್ಲಿರೋರು ಯಾರಾದರೂ ತುಂಬ ಕಳಪೆ ಆಟ ಆಡೋರು ಅಂದರೆ ಅವ್ರು ನರಕಕ್ಕೆ ಹೋಗಬೇಕಾಗತ್ತೆ. ಆ್ಯಂಡ್ ಅದೇ ರೀತಿ ನರಕದಲ್ಲಿರೋರು ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂದರೆ ಸ್ವರ್ಗಕ್ಕೆ ಬರಬೇಕಾಗತ್ತೆ. ಈ ಥರ ಕಾನ್ಸೆಪ್ಟ್ ಕೂಡ ಕನ್ವರ್ಟ್ ಆಗ್ಬೋದು ಅಂತ ಅನ್ಸುತ್ತೆ. ಕಾದ್ ನೋಡೋಣ. ಇದೆಲ್ಲ ಆದಮೇಲೆ ಇಡೀ ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದಂಥ ನಮ್ಮ ಲಾಯರ್ ಜಗದೀಶ್ ಅವ್ರ ಬಗ್ಗೆ ನಮ್ಮ ಸುದೀಪಣ್ಣ ಕ್ಲಾಸ್ ತಗೋತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಸಖತ್ತಾಗಿ ಮಾತಾಡ್ರು ಅಂತ ಹೇಳ್ಬೋದು, ಅರ್ಥ ಮಾಡ್ತಾರೆ ಅಂತ ಅನ್ಕೋತೀನಿ. ಅರ್ಥ ಮಾಡ್ಕೊಂಡ್ರೆ ಸಾಕಪ್ಪ ನಮ್ಮ ಲಾಯರ್ ಜಗದೀಶ್ ಅಂತ ಅನ್ಸುತ್ತೆ. ಏನಕ್ಕೆ ಅಂದರೆ ಇಲ್ಲಿ ಎಷ್ಟೋ ತಪ್ಪುಗಳನ್ನ ಮಾಡೋದು ಸಹಜನೇ, ಆದರೆ ತಪ್ಪುಗಳನ್ನ ಮತ್ತೆ ರಿಪೀಟ್ ಮಾಡಬಾರ್ದು. ಆ ತಪ್ಪುಗಳನ್ನ ಮತ್ತೆ ರಿಪೀಟ್ ಮಾಡೋ ಅಂದರೆ ಇವಾಗ ಇರುವಂಥ ರೆಸ್ಪೆಕ್ಟ್ ಕೂಡ ಕಳ್ಕೊತಾರೆ ಇವರು. ಆ್ಯಂಡ್ ಇವಾಗ ನಾನು ನಿಮ್ಗೆ ತುಂಬ ಜನ ಕೇಳೋದಿಷ್ಟೇ, ಲಾಯರ್ ಜಗದೀಶ್ ಅವರ ಉದ್ದೇಶಗಳು ಕೆಟ್ಟದಿದೆ, ಓಕೆನಾ. ಅಂದರೆ ಅವರು ನಿಜವಾಗ್ಲೂ ಒಂದು ಒಳ್ಳೆ ಮಾನವತೆ ದೃಷ್ಟಿಯಿಂದ ಹೆಲ್ಪ್ ಮಾಡಿಲ್ಲ, ಜೊತೆಗೆ ಅವರ ಇಂಟೆನ್ಷನ್ಗಳು ರಾಂಗ್ ಇದೆ. ಆ್ಯಂಡ್ ಅಲ್ಲಿ ಮೇನಾಗಿ ಅವರೆಲ್ಲನೂ ಟ್ರಿಗರ್ ಮಾಡ್ತಿದ್ದಾರೆ. ಆ್ಯಂಡ್ ನಮಗೆ ಬೇರೆ ಥರ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡ್ತಿದ್ದಾರೆ. ನೀವು ಅಬ್ಸರ್ವ್ ಮಾಡ್ಕೊಬನ್ನಿ ಅವ್ರ ಗೇಮ್ ಪ್ಲೇಗಳನ್ನ. ಅವ್ರು ಏನು ಮಾಡ್ತಾರೆ ಗೊತ್ತಾ, ಯಾವುದೋ ಒಂದು ತಪ್ಪು ಮಾಡ್ತಾರೆ, ಆ ತಪ್ಪು ಮಾಡಿದ್ಮೇಲೆ ಸಾರಿ ಕೇಳ್ತಾರೆ, ತಿರ್ಗಾ ಅದೇ ತಪ್ಪುಗಳನ್ನ ಮಾಡ್ತಾರೆ. ಮತ್ತು ಸಾರಿಗೆ ಏನು ಬೆಲೆ ಇದೆ ಅಲ್ವಾ, ಅದಕ್ಕೆ ತಕ್ಕಂತೆ ಯಾವುದೋ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ, ಒಂದು ಜಗಳ ಆಗುತ್ತೆ ಅನ್ಕೋಣ, ಓಕೆನಾ. ಆ ಜಗಳ ಆದಾಗ ಅವ್ರ ವಿರುದ್ಧ ಎಷ್ಟೆಷ್ಟೆಲ್ಲ ಮಾತಾಡ್ಬಿಡ್ತಾರೆ. ಆದಮೇಲೆ ಬಂದ್ಬಿಟ್ಟು ಏನು ಮಾತಾಡ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಧನರಾಜ್ ಅವ್ರನ್ನೇ ತಗೊಳ್ಳಿ, ಸೊ ಅವ್ರಿಗೆ ಹೇಳ್ತಾರೆ ಅಷ್ಟೆಲ್ಲ ಆದಮೇಲೆ, ನಾನು ನಿನ್ನನ್ನು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡೋದಕ್ಕೋಸ್ಕರ, ಜನಗಳಿಗೆ ಅರ್ಥ ಮಾಡ್ಸೋಕ್ಕೋಸ್ಕರ, ನೀ ಸ್ಟ್ರಾಂಗ್ ಇದೆ ಅಂತ ತೋರ್ಸೋಕ್ಕೋಸ್ಕರ ಅಷ್ಟೆಲ್ಲ ಮಾಡಿದೆ ಅಂತ ಹೇಳ್ತಾರೆ. ಇದೆಲ್ಲ ನಾಟಕ ಅನ್ನೋದು. ಆ್ಯಂಡ್ ಇದಾದಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಯಾರೋ ನಾಮಿನೇಟ್ ಆಯಿತು ಅಂದ್ಕೊಳ್ಳಿ, ಯಾರು ನಾಮಿನೇಟ್ ಮಾಡಿದಾರೆ ಅವ್ರನ್ನ ಜಾಸ್ತಿ ಹೆಸರು ತೊಗೊಂಡಿದ್ದಾರೆ ಅಂದರೆ ಅದಕ್ಕೆ ನಾನು ಕಾರಣ ಅಂತ ಪೋರ್ಟ್ರೇಟ್ ಮಾಡೋದು. ಅಂದರೆ ಇವ್ರು ಸಖತ್ ಗೇಮ್ ಮಾಡ್ತಾರೆ ಗುರು ನಮಗೆ ಅಂತ ತೋರಿಸ್ಕೋತಿರೋದು, ಜನಕ್ಕೆ ಒಂದು ಮ್ಯಾನಿಪುಲೇಟ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ನನ್ನ ವಿರುದ್ಧ ಎಲ್ಲರೂ ಇದ್ದಾರೆ ಅಂತ ಹೇಳುವಂಥದ್ದು, ಯಾರೂ ಅವ್ರ ವಿರುದ್ಧ ಇಲ್ಲ, ಇವರೇ ಎಲ್ಲರ ವಿರುದ್ಧ ಇರುವಂಥದ್ದು. ಆ್ಯಂಡ್ ಜನಗಳಿಗೆ ಇವರೆಲ್ಲ ನನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳುವಂಥದ್ದು, ಅದನ್ನು ನೋಡಿ ಜನ ಹೌದಲ್ವಾ ಇವರೆಲ್ಲರೂ ಟಾರ್ಗೆಟ್ ಮಾಡ್ತಾರೆ ಜಗದೀಶ್ ಅವರು ಅಂತ ಅನ್ನುವಂಥದ್ದು. ನೀವು ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅವ್ರ ಉದ್ದೇಶ ಕರೆಕ್ಟಾಗಿದ್ದರೆ ಇವತ್ತು ನಾನು ಸಪೋರ್ಟ್ ಮಾಡ್ತೀನಿ, ಬಟ್ ಅವ್ರ ಉದ್ದೇಶಗಳು ಚೆನ್ನಾಗಿಲ್ಲ. ನೆನ್ನೆ ಸುದೀಪಣ್ಣ ಕೂಡ ಅದನ್ನೇ ಹೇಳಿದಂಥದ್ದು, ಮಾನವೀಯತೆ ದೃಷ್ಟಿಯಿಂದ ಅಷ್ಟೆಲ್ಲ ಮಾಡಿದೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಅವರೇ ಅಂಥವ್ರಿಗೆ ಕೆಟ್ಟದಾಗಿ ಬೈತಾರೆ. ಸೊ ಅವಾಗೆಲ್ಲ ಹೋಯ್ತು ಮಾನವೀಯತೆ ದೃಷ್ಟಿ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿ ಒಂದು ವಿಷಯನ ಇಲ್ಲಿ ಕ್ಲಿಯರಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ, ಓಕೆನಾ. ಈ ಉದ್ದೇಶ ಅನ್ನೋದು ಏನಕ್ಕೆ ಬರುತ್ತೆ ಗೊತ್ತಾ? ಈಗ ಫಾರ್ ಎಕ್ಸಾಂಪಲ್ ಒಬ್ರಿಗೆ ಊಟ ಹಾಕುವಂಥದ್ದು ಒಳ್ಳೇದು, ಅದು ಮಾನವೀಯತೆ ದೃಷ್ಟಿಯಿಂದ ನಾವು ಊಟ ಹಾಕ್ತೀವಿ, ಓಕೆನಾ. ಆದರೆ ನನ್ನ ಉದ್ದೇಶ ಊಟ ಹಾಕುವಂಥದ್ದು ಒಳ್ಳೆ ರೀತಿ, ಅವ್ರಿಗೆ ಹಸಿವಿದೆ ಪಾಪ ಅಂತ ಹಾಕಬೇಕು ಹೊರತು, ಒಂದು ಮಾನವೀಯತೆ ದೃಷ್ಟಿಯಿಂದ ಹಾಕಬೇಕು ಹೊರತು ನಾನು ಅದನ್ನು ವೀಡಿಯೋ ಮಾಡ್ಕೊಂಡು ಬಂದು ಪೋಸ್ಟ್ ಮಾಡಿ ಅದನ್ನು ವ್ಯೂಸ್ ತಗೋತೀನಿ ಅನ್ನೋದು ಇರ್ಬಾರ್ದು. ಸೊ ಅಲ್ಲಿ ನಮ್ಮ ಉದ್ದೇಶ ತಪ್ಪಾಗುತ್ತೆ. ನಾವು ಮಾಡುವಂಥ ಕೆಲಸ ಸರಿ ಇದ್ರೂ ಕೂಡ ನಮ್ಮ ಉದ್ದೇಶ ತಪ್ಪಾಗಿರೋದ್ರಿಂದ ತಪ್ಪಾಗುತ್ತೆ. ಅದೇ ರೀತಿ ಬಿಗ್ ಬಾಸ್ ಮೇಲೆ ಕೂಡ ಅಷ್ಟೇ, ಅವ್ರಿಗೆ ಯಾರಿಗೂ ಹೆಲ್ಪ್ ಮಾಡಬೇಕು ಅಂತ ಮಾಡೋ ರೀತಿ ತೋರಿಸ್ಕೊಂಡು ಅಲ್ಲಿ ಇವ್ರಿಗೇನೋ ಕಷ್ಟ ಕೊಡಬೇಕು, ಇವ್ರನ್ನ ಅದೇ ರೀತಿ ಮಾಡಬೇಕು ಅಂತ ಮಾಡಿದ್ರೆ ಹೇಗೆ ಸರಿಯಾಗುತ್ತೆ? ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ನಾನು ತಾಕತ್ತೇನಂತ ತೋರಿಸ್ತೀನಿ ಅಂತ ಮಾಡಿದ್ರೆ ಏನಂಗಿರುತ್ತೆ? ಸೊ ಅಲ್ಲೇ ಹೇಳುವಂಥದ್ದು ಇವರ ಉದ್ದೇಶಗಳು ತುಂಬ ರಾಂಗ್ ಇದೆ ಅಂತ. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ಸುದೀಪ್ ಅಣ್ಣ ಏನಕ್ಕೆ ಒಂದು ಮಾತುಗಳು ಹೇಳ್ತಾರೆ, ಅದು ತುಂಬ ಸಿಂಪಲ್ ಅಂತ ಅನ್ಸ್ಕೋಬೋದು. ಅದೇ ಈ ಬಿಗ್ ಬಾಸ್ ಅವ್ರಿಗೆ ಎಲ್ಲರಿಗೂ ಕೂಡ ಇದು ಹೇಳ್ತಾರಲ್ಲ, ಏನಂತ ಎಕ್ಸ್ಪೋಸ್ ಮಾಡ್ತೀನಿ ಹಾಗೆ ಅಂತ, ಅದ್ರ ಬಗ್ಗೆ ಜೋಕ್ ಅಂತ ಹೇಳ್ತಾರೆ, ಅದೊಂದು ಜೋಕ್ ಆಗಿತ್ತು ಅಂತ, ಓಕೆನಾ. ಅದಕ್ಕೊಂದು ಇನ್ನೊಂದು ರೀತಿ ಯೋಚನೆ ಮಾಡ್ತೀನಿ ಅಂದರೆ ಇಂಡೈರೆಕ್ಟಾಗಿ ಲಾಯರ್ ಜಗದೀಶ್ ಅವ್ರನ್ನ ಒಬ್ಬ ಜೋಕರ್ ಅಂತ ಹೇಳ್ದಂಗಿತ್ತು. ಆ್ಯಂಡ್ ಅದನ್ನು ಬಿಟ್ಟು ಇನ್ನೊಂದು ಹೇಳ್ತಾರೆ, ನಿಮ್ಮ ಅಪ್ರಾಣೆ ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಬಿಗ್ ಬಾಸ್ನ ಅಲ್ವಾ, ಹಾಳು ಮಾಡೋಕ್ಕಾಗಲ್ಲ ಅಂತ. ಅದೇ ಯಾವ ರೀತಿ ಇತ್ತು ಅಂದರೆ, ನಿಮ್ಮಪ್ಪ ಬಂದರು ಇದನ್ನು ನೀನಲ್ಲ, ನಿಮ್ಮಪ್ಪ ಬಂದರು ಇದನ್ನು ಯಾರೂ ಏನು ಹಾಳು ಮಾಡೋಕ್ಕಾಗಲ್ಲ ಬಿಗ್ ಬಾಸ್ ಅನ್ನೋ ರೀತಿ ಇತ್ತು. ಸೊ ಸಖತ್ತಾಗಂತೂ ಕ್ಲಾಸ್ನ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಮುಂದೆ ನಮ್ಮ ಲಾಯರ್ ಜಗದೀಶ್ ಅವರು ಇದನ್ನು ತಿದ್ಕೊಂಡು ಹೋದ್ರೆ ಸಾಕು ಗುರು. ಯಾಕಂದರೆ ಆ ವ್ಯಕ್ತಿ ಬೆಳಗ್ಗೆ ಅಂದರೆ ಎಲ್ಲರೂ ಅದನ್ನೇ ಹೇಳ್ತಿರೋದು, ಬೆಳಗ್ಗೆ ಎಲ್ಲ ಚೆನ್ನಾಗಿರ್ತಾರೆ, ರಾತ್ರಿ ಬಂದರೆ ಅದೇನೋ ಒಂಥರ ಆಡ್ತಾರೆ ಅಂತ. ಆ ರಾತ್ರಿ ಆಡ್ದಂತೆ ಬೆಳಗ್ಗೆ ಹೆಂಗಿರ್ತಾರೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿ ನಿನ್ನೆ ಎಷ್ಟು ನಗ್ನಾಗ್ತಾ ಎಲ್ಲರ ಜೊತೆ ಇದ್ದರು, ಆ ಥರ ಇದ್ಬಿಟ್ರೆ ಸಖತ್ ಕಂಟೆಂಟ್ ಆಗುತ್ತೆ. ಇನ್ಫ್ಯಾಕ್ಟ್ ಅವ್ರು ಇನ್ನೂ ಇಷ್ಟ ಆಗ್ತಾರೆ ಎಲ್ಲರಿಗೂ ಕೂಡ, ಆರಾಮಾಗಿ ಎಲ್ಲರ ಜೊತೆ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಸಖತ್ತಾಗಿರ್ಬೋದು. ಬಟ್ ಆ ಕೆಲಸ ನಾವು ಮಾಡ್ತಲ್ಲ. ಬಟ್ ಮುಂದೆ ಹಿಂಗೆ ಹೋದ್ರೆ ಕಷ್ಟ ಆಗುತ್ತೆ, ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಸೊ ಟೋಟಲಾಗಿ ನಿನ್ನೆ ಎಪಿಸೋಡ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ 3 ಜನ ಸೇವ್ ಆಗಿದ್ದಾರೆ. ಆ್ಯಂಡ್ ಇವತ್ತು ಯಮನವ್ರು ಕೂಡ ಹೋಗ್ತಾರೆ ಅಂತ ಬಂದಿದ್ದಾರೆ ಅಪ್ಡೇಟು. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಹಂಸವ್ರು ಸೇವ್ ಆಗಿರೋದು ನೋಡ್ರೆ ನನಗೂ ಕೂಡ ಶಾಕ್ ಆಯಿತು, ಗೊತ್ತಿಲ್ಲ ಏನಾಗುತ್ತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.